ಛೇ, ಎಲ್ಲೋದ ಇವನು? ಫೋನ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ. ಅಂತ ಕೆಲಸ ಏನಿದೆ? ಆಫೀಸ್ಗೆ ಹೋಗಿದ್ದಾನಾ ಇಲ್ವಾ? ಎಷ್ಟು ಫೋನ್ ಮಾಡ್ತಿದ್ದೀನಿ, ಏನಾದರೂ ಒಂದು ಹೇಳ್ಬೇಕಂತ ಗೊತ್ತಾಗಲ್ವಾ? ಏನು ಮಾಡೋದು? ಇಲ್ಲ, ನಾನು ಅವಳ ಜೊತೆ ಮದುವೆ ಆಗಕ್ಕೆ ಬಿಡಬಾರ್ದು. ಹೆಂಗಾದ್ರೂ ಮಾಡಿ ರಾಜ್ನ ಅವ್ನು ಕನ್ವಿನ್ಸ್ ಮಾಡಬೇಕು. <laughs> ಶಾಪಿಂಗ್ ಎಲ್ಲ ಚೆನ್ನಾಗೈತಲ್ವಾ ಬೇಬಿ?
ಹೌದು, ಏನೇನು ಬೇಕೆಲ್ಲ ತಗೊಂಡ್ಯಾ?
ಹಾಂ, ಎಷ್ಟು ಬೇಕಷ್ಟು ತಗೊಂಡಿದ್ದೀನಿ, ತುಂಬ ಏನು ತಗೊಂಡಿಲ್ಲ.
ಅಯ್ಯೋ, ತಗೊಳ್ಳೋದಲ್ವಾ?
ಸುಮ್ಮನೆ ಯಾಕೆ ದುಡ್ಡು ವೇಸ್ಟು? ಇಷ್ಟೇ ಸಾಕಲ್ವಾ?
ಸೂಪರ್ ಬಿಡು ನೀನು, ಅದಕ್ಕೆ ನೀನಂದ್ರೆ ಇಷ್ಟ. ಸುಮ್ಮನೆ ದುಡ್ಡೆಲ್ಲ ವೆಚ್ಚ ಮಾಡಬಾರ್ದಲ್ವಾ?
ಹೌದೌದು, ನನಗೂ ಈ ದುಡ್ಡು ಖರ್ಚು ಮಾಡೋದಂದ್ರೆ ಇಷ್ಟ ಆಗಲ್ಲ. ಸೇವಿಂಗ್ಸ್ ಮುಖ್ಯ, ಲೈಫಲ್ಲಿ ಪ್ಲಾನಿಂಗ್ ಮುಖ್ಯ ಅಲ್ವಾ?
ಇದಕ್ಕೆ ನೋಡು ನೀನು ನಾನು ಇಷ್ಟಪಟ್ಟಿರೋದು.
ರಾಜ್, ಏನಿದೆಲ್ಲ ಶಾಪಿಂಗಾ? ಇವಳು ಕರ್ಕೊಂಡು ಶಾಪಿಂಗ್ ಹೋಗಿದ್ಯಾ? ನಿನ್ಗೇನು ಅನ್ನಿಸ್ತಿಲ್ವಾ?
ಏನು ಅನ್ಸ್ಬೇಕು? ಏನೇನು ಪ್ರಾಬ್ಲಮ್ಮು? ನನಗೆ ಏನೂ ಅನ್ಸಿಲ್ಲ, ನಾವಿಬ್ರು ಆರಾಮಾಗಿ ಶಾಪಿಂಗ್ ಮಾಡ್ಕೊ ಬಂದಿದ್ದೀವಿ. ನೀನು ಯಾಕೆ ಮಧ್ಯ ಮಧ್ಯೆ ಬರ್ತೀಯಾ?
ಅಯ್ಯೋ, ಇವಳ್ದಿದ್ದೇನೆ.
ಹಾಂ, ನಿನಗೂ ಒಂದು ಸೀರೆ ತಂದಿದ್ದಾಳೆ, ಹೋಗ್ಲಿ ಪಾಪ ಅಂತ.
ನನ್ಗ ಯಾಕೆ? ಇವಳು ಯಾರು ನನಗೆ ಸೀರೆ ತರೋಕೆ? ಎಷ್ಟೇ ಆದರೂ ನೀನು ನನ್ನ ಮದುವೆ ಆಗ್ತಿರೋ ಹುಡುಗನ್ ಹೆಂಡ್ತಿ ಅಲ್ವಾ, ಅದಕ್ಕೆ ತಂದೆ. ಹಾಂ, ಶಾಪಿಂಗ್ ಎಲ್ಲ ಏನಕ್ಕೆ ಹೇಳು? ನಾಡಿದ್ದು ನಮ್ಮಿಬ್ರು ಮದುವೆ. ಏನು ಮದ್ವೆನಾ? ಏಯ್, ಏನೇ ಮಾತಾಡ್ತಿದ್ಯಾ? ಅವ್ನ ಹೆಂಡ್ತಿ ನಾನು ಇನ್ನೂ ಬದುಕಿರ್ಬೇಕಾದ್ರೆ ನೀನು ಹೆಂಗೆ ಮದ್ವೆ ಆಗ್ತೀಯಾ? ಮದ್ವೆ ಅಂದ್ರೆ ಏನ್ ತಮಾಷೆ ಅನ್ಕೊಂಡ್ಬಿಟ್ಟಿದ್ಯಾ? ಸಾಕು, ಮುಚ್ಚು ಬಾಯಿ, ತುಂಬ ಮಾತಾಡ್ಬೇಡ. ನಿನ್ನ ಮಾತು ಕೇಳಿ ಕೇಳಿ ಸಾಕಾಗಿದೆ. ನಾವಿಬ್ರು ಒಪ್ಕೊಂಡು ಮದ್ವೆ ಆಗ್ತಿದೀವಿ. ನನಗೆ ಅವರಂದ್ರೆ ಇಷ್ಟ, ಅವ್ರಿಗೆ ನಾನಂದ್ರೆ ಇಷ್ಟ. ನಿನ್ ಕಂಡ್ರೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರ ಕಂಡ್ರು ನಿನ್ಗೆ ಇಷ್ಟ ಇಲ್ಲ. ಮತ್ತಿನ್ನೇನು ಪ್ರಾಬ್ಲಮ್ ನಿನಗೆ? ಬಾಯ್ ಮುಚ್ಕೊಂಡು ಸುಮ್ಮನಿರಕ್ಕಾಗಲ್ವಾ? ಏಯ್, ಎಷ್ಟೇ ಮಾತಾಡ್ತೀಯಾ? ನಿನಗೆ ಮಾತಾಡಕ್ಕೆ ಯಾವ ರೈಟ್ಸು ಇಲ್ಲ. ನನ್ನ ಮುಂದೆನೇ ನನ್ನ ಹತ್ರನೇ ಮಾತಾಡ್ತೀಯಾ? ಈಗ ಹೇಳೋರು ಕೇಳೋರು ಯಾರು ಇಲ್ವಾ? ಥೂ, ಮನೆ ಆಳಿ ಮನೆ ಹಾಳು ಮಾಡಕ್ ಬಂದಿದ್ಯಾ?
ಏಯ್, ಏನು ಜಾಸ್ತಿ ಮಾತಾಡ್ತಿದ್ಯಾ? ಒಂದ್ಸಲ ಅರ್ಥ ಆಗಲ್ವಾ ನಿನಗೆ? ನಡೀದು ನಮ್ಮಿಬ್ರು ಮದುವೆ ದೇವಸ್ಥಾನದಲ್ಲಿ, ಮಿಸ್ ಮಾಡದೆ ಬಂದ್ಬಿಡು.
ಬೇಡ ರಾಜ್, ಬೇಡ. ಬೇಬಿ, ಇವಳು ಮತ್ತೆ ಅದೇ ತೆಗೆದು ಅದೇ ರಾಗು ಅದೇ ಹಾಡು. ಸ್ವಲ್ಪ ಕೆಲಸ ಇದೆ, ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿಸ್ಬೇಕಲ್ವಾ, ಕೊಟ್ಟು ಬರ್ತೀನಿ. ಇವಳು ಮಾತೇನು ಕೇಳಿಸ್ಕೊಂಡು ನಿಂತ್ಕೊಳ್ಳಿ, ನಾನು ಹೊರಡ್ತೀನಿ, ಆಮೇಲೆ ಸಿಗ್ತೀನಿ.
Okay baby, take care.
Bye. Raj ನಿಂತ್ಕೋ ರಾಜ್.
ಏನು ನಿಂದು? ಓ, ಬರೀ ಒಂದೇ ಒಂದು ಸೀರೆ ತಂದಿದ್ದಾಳೆ ಅಂತ ಬೇಜಾರಾಗ್ತಿದ್ಯಾ? ಏನು ಮಾಡೋದು, ಅವಳು ಸುಮ್ಮ ಸುಮ್ಮನೆ ದುಡ್ಡು ಖರ್ಚು ಮಾಡಲ್ಲ ನಿನ್ ಥರ. ಅವಳು ಎಲ್ಲದರಲ್ಲೂ ಸೇವಿಂಗ್ಸ್ ಮಾಡೋಕೆ ನೋಡ್ತಾಳೆ, ಅದಕ್ಕೆ ಬರೀ ಒಂದೊಂದು ತಂದಿದ್ದಾಳೆ, ಅಡ್ಜಸ್ಟ್ ಮಾಡ್ಕೋ. ಹಾಂ, ನಮ್ಮಿಬ್ರು ಮದುವೆಗೆ ಅದೇ ಸೀರೆ ಉಟ್ಕೊ ಬರ್ಬೇಕು ನೀನು. ಎಲ್ರಿಗೂ ಹೇಳಿದ್ದೀನಿ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಮನೆಯವರು, ನಮ್ಮ ಮನೆಯವರು ಎಲ್ರಿಗೂ ಹೇಳಿದ್ದೀನಿ. ಎಲ್ಲರೂ ಬರ್ತಾರೆ ನಾಡಿದ್ದು, ನನ್ನ ಮದುವೆನ ಅವರೇ ನಿಂತು ಮಾಡ್ತಾರೆ.
ಏನು, ನಮ್ಮಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಒಪ್ಕೊಂಡ್ರಾ?
ಹೌದು, ಅದರಲ್ಲಿ ಏನಿದೆ, ಒಪ್ಕೊಳ್ದೆ ಇನ್ನೇನು ಮಾಡ್ತಾರೆ? ಎಲ್ರಿಗೂ ನಿನ್ನ ಬಗ್ಗೆ ಗೊತ್ತು, ನಿನ್ನ ಜೊತೆ ನಂಗೆ ಖುಷಿಯಾಗಿಲ್ಲ ಅನ್ನೋದು ಗೊತ್ತು, ಅದಕ್ಕೆ ಹೆಂಗೋ ಚೆನ್ನಾಗಿರ್ಲಿ ಮಾಡ್ಕೊಪ್ಪ ಅಂತಂದ್ರು.
ಇಲ್ಲ, ನಾನಿದ್ದ ನಂಬಲ್ಲ, ಅವ್ರು ಹಿಂಗೆಲ್ಲ ಹೇಳಲ್ಲ, ನೀನೇ ಸುಳ್ಳು ಹೇಳ್ತಿದ್ಯಾ?
ನಾನ್ಯಾಕೆ ಸುಳ್ಳು ಹೇಳಿ? ಬೇಕಾದ್ರೆ ಹೋಗಿ ನೀನೇ ಕೇಳೋಗು.
ಬೇಡ ರಾಜ್, ಬೇಡ, ಪ್ಲೀಸ್ ನನ್ನ ಮಾತು ಕೇಳು. ಅದು ಅಲ್ಲದೆ ನಾನಿವಾಗ ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದೀನಿ ರಾಜ್. ದಯವಿಟ್ಟು ನಾನು ಬಿಟ್ಬಿಡ್ಬೇಡ. ನೀನಂದ್ರೆ ನಂಗೆ ತುಂಬ ಇಷ್ಟ. ಇಷ್ಟು ದಿನ ನನಗೆ ಅದು ನನಗೆ ಗೊತ್ತಿರಲಿಲ್ಲ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ. ನೀನು ಇವಾಗ ಹುಡುಗಿ ಜೊತೆ ಮದುವೆ ಆಗ್ತೀನಿ ಅಂದರೆ ತುಂಬ ಬೇಜಾರಾಗ್ತಿದೆ. ಇವಾಗ ಗೊತ್ತಾಗ್ತಿದೆ ನಾನು ನಿನ್ನ ಎಷ್ಟು ಲವ್ ಮಾಡ್ತಿದ್ದೀನಿ ಅಂತ. ನೀನು ನೋಡಿದ್ರೆ ಇಷ್ಟು ಈಸಿಯಾಗಿ ಅವಳನ್ನ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ಇದು ಹೆಂಗೆ ಸಾಧ್ಯ? ನಿಜವಾಗ್ಲೂ ನೀನು ನನ್ನ ಲವ್ ಮಾಡಲೇ ಇಲ್ವಾ? ಇಷ್ಟು ಬೇಗ ಬದಲಾಗ್ಬಿಟ್ಟಿದ್ಯಲ್ಲ. ಪ್ಲೀಸ್ ರಾಜ್, ಈ ಥರ ಮಾತ್ರ ಮಾಡಬೇಡ.
ಓಹೋ, ಇದ್ಯಾ ಹೊಸ ನಾಟಕ ರಾಣಿ? ಹೊಸ ಪ್ಲ್ಯಾನ್ ಏನು ಮಾಡಿದ್ಯಾ? ನಿನ್ನ ನಾಟಕಕ್ಕೆಲ್ಲ ಬಗ್ಗಲ್ಲ ನಾನು. ಈ ಥರದ ತುಂಬ ನೋಡ್ಬಿಟ್ಟಿದ್ದೀನಿ. ಎಷ್ಟು ನಾಟಕ ಮಾಡ್ತೀಯಾ ನೀನು, ತುಂಬ ಚೆನ್ನಾಗಿ ನಾಟಕ ಮಾಡೋಕೆ ಬರುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಪದೇ ಪದೇ ಅದನ್ನು ನಂಬಷ್ಟು ದಡ್ಡ ಅಲ್ಲ.
ಅಯ್ಯೋ ಇಲ್ಲ ಕಣೋ, ನಾನು ನಾಟಕ ಮಾಡ್ತಿಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ. ನನಗೆ ದುಡ್ಡು ಕಾಸು ಯಾವುದು ಬೇಡ. ಆಯಿತು, ಹಳ್ಳಿಗೆ ಹೋಗಿರೋಣ.
<laughs> ಓ ಮೈ ಗಾಡ್, ಭೂತದ ಬಾಯಿಲಿ ಭಗವದ್ಗೀತೆನಾ? ಈ ರಾಣಿ ಬಾಯಿಲಿ ಇಂಥ ಮಾತಾ? ದುಡ್ಡು ಬೇಡ, ನೀನ್ ಬೇಕು, ಹಳ್ಳಿಗೆ ಹೋಗಿರೋಣ ಅಂತಿದ್ಯಲ್ಲ, ನಿಜವಾಗ್ಲೂ ನೀನೇನಾ? <laughs> ಇಲ್ಲ ಇಲ್ಲ ಬಿಡು, ಏನೋ ತಮಾಷೆ ಮಾಡ್ತಿದ್ಯಾ ಅನ್ಸುತ್ತೆ. ನಿನಗೆ ಬೇಕಾಗಿರೋದು ನಾನಲ್ವಲ್ಲ, ನಿನಗೆ ದುಡ್ಡು ತಾನೇ ಇಂಪಾರ್ಟೆಂಟು. ನೀನೇ ಹೇಳಿದ್ದಲ್ಲ ದುಡ್ಡೇ ಮುಖ್ಯ ನನಗೆ, ನೀನು ಬೇಡ ನಿನ್ನ ಪ್ರೀತಿನೂ ಬೇಡ ಅಂತ. ಮತ್ತೆ ಯಾಕೆ ನಾನೇ ಬೇಕು ಅಂತಿದ್ಯಾ? ತಪ್ಪಲ್ವಾ ಇದು? ನಿನಗೆ ನಾನಂದ್ರೆ ಇಷ್ಟ ಇಲ್ಲ ಅಂತ ಗೊತ್ತು, ನೀನು ನನ್ನ ಮದುವೆ ಆಗಿದ್ದು ದುಡ್ಡುಗೋಸ್ಕರ ಅನ್ನೋದು ಗೊತ್ತು. ನಾನು ಬೇಕಾಗಿಲ್ಲ ಅಂದಮೇಲೆ ನಾನು ಯಾರ ಜೊತೆ ಮದುವೆ ಆದರೆ ನಿನಗೇನು?
ಹಂಗೆಲ್ಲ ಮಾತಾಡ್ಬೇಡ ರಾಜ್. ನಿಜವಾಗ್ಲೂ ನಿಜವಾಗ್ಲೂ ನಾನು ಮೊದಲಿನ ಥರ ಇಲ್ಲ. ಇದೆಲ್ಲ ನೋಡ್ತಿದ್ರೆ ನಂಗೆ ತುಂಬ ಸಂಕಟ ಆಗ್ತಿದೆ. ಅವಳನ್ನ ನಿನ್ನ ಜೊತೆ ನೋಡಕ್ಕೆ ನಂಗೆ ಇಷ್ಟ ಇಲ್ಲ. ಪ್ಲೀಸ್ ಈ ಥರ ಎಲ್ಲ ಮಾಡಬೇಡ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು. ನಾವಿಬ್ರು ಚೆನ್ನಾಗಿರೋಣ. ನೀನು ಹೇಳ್ದಂಗೆ ಕೇಳ್ತೀನಿ. ನಂಗೆ ಈ ಮನೆನೂ ಬೇಡ, ದುಡ್ಡು ಬೇಡ, ಈ ಊರು ಬೇಡ. ನಡಿ ನಿಮ್ಮೂರಿಗೆ ಹೋಗೋಣ, ಹಳ್ಳಿಲೇ ಇರ್ತೀನಿ. ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರ್ತೀನಿ. ಪ್ಲೀಸ್ ನನ್ನ ನಂಬು.
ಸಾಕು, ನಿನ್ನ ನಾಟಕ ನಿಲ್ಲಿಸು. ಹಂಗೂ ಒಂದು ವೇಳೆ ನೀನು ನಿಜವಾಗ್ಲೂ ಬದಲಾಗಿದ್ಯಾ ಅಂದರೆ ಸಾರಿ, ತುಂಬ ಲೇಟ್ ಮಾಡಿಬಿಟ್ಟೆ. ನಾನು ತುಂಬ ಬದಲಾಗಿದ್ದೀನಿ, ನಾನು ತುಂಬ ಮುಂದೆ ಬಂದ್ಬಿಟ್ಟಿದ್ದೀನಿ. ಇವಾಗ ನೀನು ಬದಲಾಗಿ ಪ್ರಯೋಜನ ಇಲ್ಲ. ಪಾಪ ನನ್ನ ಕವಿತನ ತುಂಬ ಲವ್ ಮಾಡ್ತಿದ್ದೀನಿ, ಅವಳು ನನ್ನ ತುಂಬ ಹಚ್ಕೊಂಡಿದ್ದಾಳೆ, ನಾನಂದರೆ ಪ್ರಾಣ ಬಿಡ್ತಾಳೆ. ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಬಂದ್ಬಿಟ್ಟು ಲವ್ ಮಾಡ್ತೀನಿ ಅಂದರೆ ಪಾಪ ಅವಳಿಗೆ ಮಾತು ಕೊಟ್ಟಿದ್ದೀನಿ, ಅವಳಿಗೆ ಮೋಸ ಮಾಡ್ದಂಗಾಗಲ್ವಾ?
ಅಂದರೆ ನನಗೆ ಮೋಸ ಮಾಡ್ತೀಯಾ?
I am so sorry Rani, ನಿನ್ಗೆ ಅವಾಗಲೇ ತುಂಬ ಚಾನ್ಸ್ ಕೊಟ್ಟಿದ್ದೀನಿ, ಮತ್ತೆ ಮತ್ತೆ ಅದನ್ನೇ ಮಾಡೋಕ್ಕಾಗಲ್ಲ.
ಪ್ಲೀಸ್ ರಾಜ್, ಇದೊಂದ್ಸಲ ಲಾಸ್ಟ್ ಚಾನ್ಸ್ ಕೊಡು. ಮತ್ತೇನಾದರೂ ಬದಲಾದರೆ ನೀನು ಯಾರ ಜೊತೆನಾದರೂ ಹೋಗು, ಯಾರನ್ನ ಬೇಕಾದರೂ ಮದುವೆಗೂ ಕೇಳಲ್ಲ. ಇದೊಂದು ಅವಕಾಶ ಕೊಡು please.
I am very sorry, you are very very late. ನಾನು ಆಲ್ರೆಡಿ ಅವಳಿಗೆ ಮಾತು ಕೊಟ್ಟಿದ್ದೀನಿ, ನಿನ್ನೆ ಮದುವೆ ಆಗ್ತೀನಿ ಅಂತ. ಇವಾಗಾಗಲ್ಲ ನಾನು ಹೆಂಡತಿ ಜೊತೆ ಇರ್ತೀನಿ ಅಂದರೆ ಸರಿ ಹೋಗುತ್ತಾ? ಇಲ್ಲ ತಾನೇ? ಸೊ ಪ್ಲೀಸ್ don't disturb, ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡು.
ಇಲ್ಲ ಇಲ್ಲ, ಈ ಮದುವೆ ನಡೆಯಕ್ಕೆ ನಾನು ಬಿಡಲ್ಲ. ಪ್ಲೀಸ್ ರಾಜ್, ನಿನ್ನ ಕೈ ಮುಗಿತೀನಿ. ನೀನಂದ್ರೆ ನಂಗೆ ತುಂಬ ಇಷ್ಟ. ಇದೆಲ್ಲ ನಂಗೆ ಇವಾಗ ಅರ್ಥ ಆಯ್ತು. ನನ್ನನ್ನು ಬಿಟ್ಟೋಗ್ಬೇಡ, ಇನ್ನೊಂದು ಹುಡ್ಕಿನ ಮದುವೆ ಆಗ್ಬೇಡ. ನಾವಿಬ್ರು ತುಂಬ ಚೆನ್ನಾಗಿರೋಣ. ಪ್ಲೀಸ್ ಅರ್ಥ ಮಾಡ್ಕೋ.
ಅರ್ಥ ಮಾಡ್ಕೊಂಡಿದ್ದೆಲ್ಲ ಆಯಿತು, ಇನ್ನೇನಿದ್ರು ಅರ್ಥ ಮಾಡ್ಸೋದಷ್ಟೇ.
ಹೌದು, ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಪ್ಲೀಸ್ ಇಲ್ಲ ಅನ್ಬೇಡ. ನಂಗೆ ಈ ಮನೆನೂ ಬೇಡ, ದುಡ್ಡು ಬೇಡ, ಕಾರು ಬೇಡ, ಏನು ಬೇಡ. ನಿನ್ನ ಜೊತೆ ಹಳ್ಳಿಗೆ ಬಂದು ಇದ್ಬಿಡ್ತೀನಿ. ಉಪವಾಸ ಇದ್ರೂ ಪರವಾಗಿಲ್ಲ, ನಿನ್ನ ಜೊತೆನೇ ಇರ್ತೀನಿ. ನನಗೆ ನೀನೇ ಮುಖ್ಯ, ದುಡ್ಡು ಕಾಸು ಏನೂ ಮುಖ್ಯ ಅಲ್ಲ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ಪ್ಲೀಸ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಅರ್ಥ ಮಾಡ್ಕೋ. ಅವಳ ಸವಾಸ ಬಿಟ್ಬಿಡು. ಅವಳಿಗೂ ಬೇಕಾದ್ರೆ ಕೈ ಮುಗಿದು ಕೇಳ್ಕೊತೀನಿ. ಬೇಕಾದ್ರೆ ಅವಳಿಗೆ ಹೇಳಿದ ತಪ್ಪಿಗೆ ಅವಳಿಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಟ್ಬಿಡು. ನಿನ್ನ ಮದುವೆ ಆಗಲ್ಲ ಅಂತ ಹೇಳ್ಬಿಡು, ಅವಳಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಬಿಡು.
ಓ ಸೋ ಸಾರಿ ರಾಣಿ, ಅವಳು ನಿಂತರ ಅಲ್ಲ, ದುಡ್ಡಿಗೆ ಯಾವತ್ತೂ ಆಸೆ ಪಡಲ್ಲ. ಅವಳಿಗೆ ಬೇಕಾಗಿರೋದು ಪ್ರೀತಿ ಮಾತ್ರ, ಅದಕ್ಕೆ ತುಂಬ ಬೆಲೆ ಕೊಡ್ತಾಳೆ, ದುಡ್ಡು ಗಿಡ್ಡೆಲ್ಲ ಮುಟ್ಟಲ್ಲ ಅವಳು.
ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ನೀನು ಅವಳ ಮದುವೆ ಆಗ್ಬೇಡ. ಅವಳನ್ನೆಲ್ಲ ಬೇರೆ ಯಾವ ಹುಡುಗಿ ಜೊತೆ ಇರಕ್ ಬಿಡಲ್ಲ. ನಿನ್ನ ಜೊತೆ ನಾನು ಇರ್ತೀನಿ. ಇಷ್ಟೊಂದು ಬೇಡ್ಕೋತಿದ್ದೀನಿ, ನನ್ನ ಮೇಲೆ ಕರುಣೆನೇ ಇಲ್ವಾ? ನನ್ನ ಮೇಲೆ ಪ್ರೀತಿ ಇಲ್ವಾ ನಿನಗೆ? ನಿಜವಾಗ್ಲೂ ನೀನು ನನ್ನ ಪ್ರೀತಿಸಿಲ್ವಾ? ನಿಜವಾಗ್ಲೂ ಪ್ರೀತಿಸಿದ್ರೆ ಹಿಂಗೆಲ್ಲ ಮಾಡ್ತಿದ್ಯಾ ನೀನು?
ಸಾಕು, ನಿನ್ನನ್ನು ಪ್ರೀತಿ ಮಾಡಿದ್ದಕ್ಕೆ ನಿನ್ನಿಂದ ತುಂಬ ಸಹಿಸ್ಕೊಂಡಿದ್ದೀನಿ. ಏನೇ ಮಾಡಿದ್ರು ಇಲ್ಲಿವರೆಗೂ ನಂದೇ ತಪ್ಪು ಅಂತ ಸಹಿಸ್ಕೊಂಡ್ಬಂದೆ. ಅಂದರೆ ಎಷ್ಟು ದಿನ ಸಹಿಸ್ಕೊಳಕ್ಕಾಗತ್ತೆ? ನನಗೂ ಅಂತ ಒಂದು ಲೈಫ್ ಬೇಕು, ನನ್ನ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಹೋಗೋ ಅರ್ಧಾಂಗಿ ಬೇಕು. ಅದಂತೂ ನಿನಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನನ್ನ ಹತ್ರ ಅಂತೂ ಈ ದುಡ್ಡು ಬಂಗ್ಲೆ ಏನೂ ಇಲ್ಲ. ನಿನ್ಗಿಷ್ಟ ಅಂತ ಇಷ್ಟೆಲ್ಲ ಮಾಡಿದೆ, ಬಟ್ ನನ್ನನ್ನು ಇಷ್ಟಪಡೋಳು, ನನ್ನ ಬಡತನನೂ ಒಪ್ಕೊಳ್ಳೋ ಅಂತವಳು ಸಿಕ್ಕಿದ್ಮೇಲೆ ನಿನಗೋಸ್ಕರ ಕಷ್ಟಪಟ್ಟು ಏನು ಪ್ರಯೋಜನ? ಯಾಕೆ ಮಾಡಲಿ ಹೇಳು? ಅದಕ್ಕೆ ನೀನೇನೇ ಹೇಳಿದ್ರು ನಾನು ಕೇಳಲ್ಲ. ಫಿಕ್ಸ್ ಆಗ್ಬಿಟ್ಟಿದ್ದೀವಿ, ನಾಡಿದ್ದು ನಮ್ಮ ಮದುವೆ, ತಪ್ಪದೆ ಬರಬೇಕು.
ಹಿಂಗೆಲ್ಲ ಮಾತಾಡ್ಬೇಡ, ನಾನು ಸಹಿಸ್ಕೊಳ್ಳಲ್ಲ.
ನೀನು ಸಹಿಸ್ಕೊಳ್ಳಿ ಬಿಡ್ಲಿ, ನಾನು ಏನು ಮಾಡಲಿ? ನನ್ನ ನಿರ್ಧಾರ ಹೇಳಾಗಿದೆ, ನೀನೇನು ಹೇಳಿದ್ರು ನಾನು ಕೇಳಲ್ಲ. ಇದೇ ನನ್ನ ಫೈನಲ್ ಡಿಸಿಷನ್. Okay, bye.
Raj, <laughs> ನಾನೇನು ಮಾಡ್ಲಿ ಇವಾಗ? ಯಾಕೆ ಈ ಥರ ಮಾತಾಡ್ಬಿಟ್ಟು ಹೋಗ್ತಿದ್ದಾನೆ? ನಾನು ಅಷ್ಟು ಹೇಳ್ತಿದ್ರು ಕೇಳ್ತಿಲ್ಲ. ನಿಜವಾಗ್ಲೂ ನಿನ್ನ ಇಷ್ಟಪಡ್ತೀನಿ, ಹಳ್ಳಿಗೆ ಬಂದಿರ್ತೀನಿ ಅಂದ್ರೂ ಕೇಳ್ತಿಲ್ಲ. ಅವಳನ್ನೇ ಮದ್ವೆ ಆಗ್ಬೇಕು ಅಂತ ಅಡ್ಡ ಮಾಡ್ತಿದ್ದಾನೆ. ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ? ಈ ಮದ್ವೆ ನಡೆಯಕ್ಕೆ ನಾನು ಬಿಡಬಾರ್ದು, ಬಿಡಲ್ಲ. ಏನು ಮಾಡಲಿ? ಇವ್ನ ಹೆಂಗೆ ಒಪ್ಪಿಸ್ಲಿ? ಇದನ್ನ ಹೆಂಗೆ ತಡೀಲಿ ದೇವ್ರೇ? <laughs> ಹಾಂ, ಇವರಮ್ಮ ಅತ್ತೆಗೆ ಹೇಳ್ಬೇಕು. ಅವರೇ ಸರಿ, ಇವನ್ಗೆ ಒಪ್ಕೊಂಡಿದ್ದಾರೆ ಅಂತ ಬೇರೆ ಹೇಳ್ತಾನೆ. ಅವ್ರಿದ್ದಕ್ಕೆಲ್ಲ ಹೆಂಗೆ ಒಪ್ಕೋತಾರೆ? ಖಂಡಿತ ಒಪ್ಕೊಳ್ಳಲ್ಲ. ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ. ಅವ್ರಿಗೆ ಹೇಳ್ತೀನಿ, ಅವ್ರನ್ನೇ ಕರ್ಕೊಂಬರ್ತೀನಿ, ಈ ಮದ್ವೆ ನಿಲ್ಲಿಸ್ತೀನಿ. ಹೌದು, ಇವಾಗಲೇ ಹಳ್ಳಿಗೆ ಹೋಗಿ ನಮ್ಮ ಅತ್ತೆಗೆಲ್ಲ ವಿಷಯನೂ ಹೇಳಿ ಅವ್ರನ್ನ ಕರ್ಕೊಬಂದು ಇವನಿಗೆ ಚೆನ್ನಾಗಿ ಬಯಸ್ಬೇಕು. ಆ ಹುಡುಗಿಯಿಂದ ಹೋಗ್ಬೇಡ ಅಂತ ಹೇಳ್ಬೇಕು. ನಮ್ಮ ಅತ್ತೆ ಹತ್ರನೂ ಕ್ಷಮೆ ಕೇಳಬೇಕು. ಹೌದು, ಎಲ್ಲ ವಿಷಯನೂ ಹೇಳಿ ಕರ್ಕೊಂಬರ್ತೀನಿ. ಹಾಂ ಸರಿ, ಅದೇ ಸರಿ. ನನ್ನ ಮಾತು ಕೇಳ್ತಾನೆ ಇಲ್ಲ ಅವನು, ಅವ್ರ ಮಾತಾದ್ರೂ ಕೇಳ್ತಾನೆ. ಈಗಲೇ ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಗಂಡ ಇನ್ನೊಂದು ಮದುವೆ ಆಗ್ತಿದ್ದಾನಂತೆ. ನಾನು ಎಷ್ಟೇ ಬದಲಾಗಿದ್ದೀನಿ ಅಂತ ಹೇಳಿದ್ರು ನಂಬ್ತಿಲ್ಲ, ಏನು ಹೇಳಿದ್ರು ಕೇಳ್ತಿಲ್ಲ. ಏನು ಮಾಡಲಿ? ಅದಕ್ಕೆ ಅವರಮ್ಮ ಅಂದರೆ ನಮ್ಮ ಅತ್ತೆ, ಅವ್ರನ್ನೇ ಕರ್ಕೊಂಬರ್ತೀನಿ, ಈ ಮದುವೆ ನಿಲ್ಲಿಸ್ತೀನಿ. ಸರಿ ಅಲ್ವಾ? ಹಂಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಹಳ್ಳಿಗೆ ಹೋಗ್ತಿದ್ದೀನಿ, ಬನ್ನಿ ನನ್ನ ಜೊತೆ ನೀವು. ಇವ್ರ ಅಮ್ಮಂಗೆಲ್ಲ ವಿಷಯ ಹೇಳಿ ಕರ್ಕೊಂಬರೋಣ. ಎಷ್ಟು ಹೇಳಿದ್ರು ಕೇಳ್ದಂಗೆ ಹೋಗ್ತಾನೆ. ಈಗಲೇ ಹೋಗ್ತೀನಿ. ಅದೇನು ಮೋಡಿ ಮಾಡಿದಳೆ ಇವನಿಗೆ ಅವಳು, ಎಷ್ಟು ಹೇಳಿದ್ರು ಕನ್ವಿನ್ಸ್ ಆಗ್ತಿಲ್ಲ ಅವನು.